ಯಾವುದೇ ಒಂದು ವ್ಯಕ್ತಿ ವಿಲ್ ಮಾಡಿದಾರಪ್ಪ, ಹಾಗಾದರೆ ಅದನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಸಾಧ್ಯ ಇದೆ. ಅದನ್ನು ಎಷ್ಟು ಬಾರಿ ಬೇಕಾದರೂ ನೀವು ಬದಲಾವಣೆ ಮಾಡ್ಬೋದು, ಯಾರೂ ನಿಮ್ಮನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಕೊನೆಯದಾಗಿ ಮಾಡಿರುವಂಥ ವಿಲ್ ಮಾತ್ರ ಚಾಲ್ತಿಗೆ ಬರುತ್ತೆ, ಅದು ವ್ಯಾಲಿಡ್ ಆಗ್ತಾ ಹೋಗುತ್ತೆ. ಇನ್ನು ನಾನು ವಿಲ್ ಮಾಡಿದ್ದೀನಿ, ಆದರೆ ಆ ಇವತ್ತಿನ ದಿನದಲ್ಲಿ ನನಗೆ ಆಸ್ತಿ ಮಾರಾಟ ಮಾಡಬೇಕು ಅನಿಸ್ತಾ ಇದೆ, ಮಾರಾಟ ಮಾಡ್ಬೋದಾ? ಖಂಡಿತವಾಗ್ಲೂ. ಯಾಕೆ ಅಂತಂದರೆ ಅದು ನಿಮ್ಮ ಮಾಲೀಕತ್ವದ ಹಕ್ಕಾಗಿರುತ್ತದೆ, ಸ್ವತ್ತಾಗಿರುತ್ತೆ. ಹಾಗಾಗಿ ನೀವು ವಿಲ್ ಮಾಡಿದ ತಕ್ಷಣ ನಿಮಗೆ ಯಾವುದೇ ರೀತಿ ಹಕ್ಕನ್ನು ನೀವು ಕಳೆದುಕೊಳ್ಳೋದಿಲ್ಲ. ಹಾಗಾಗಿ ಅದನ್ನು ನೀವು ಮಾರಾಟ ಮಾಡ್ಬೋದು. ವಿಲ್ಲಿನ ಪ್ರಾಮುಖ್ಯತೆ, ವಿಶೇಷತೆ ಏನಪ್ಪ ಅಂತಂದರೆ, ಅಲ್ಲಿ ನೀವು ಹೇಳಿರುವಂಥ ವಿಚಾರಗಳು ನಿಮ್ಮ ನಂತರ ಬರುತ್ತೆ ಆಗಲಿ, ಅವರಿಗೆ ಹಕ್ಕು ಮೊದಲು ಬರೋದಿಲ್ಲ. ಹಾಗಾಗಿ ನೀವು ಧೈರ್ಯವಾಗಿ ವಿಲ್ ಮಾಡ್ಬೋದು, ಎಷ್ಟು ಸಲ ಬೇಕಾದರೂ ಬದಲಾವಣೆ ಮಾಡ್ಬೋದು ಮತ್ತು ಅದರಲ್ಲಿ ಹೇಳಿರುವಂಥ ಆಸ್ತಿಗಳನ್ನು ನೀವು ಮಾರಬಹುದು ಮತ್ತು ಹೊಸ ಆಸ್ತಿಗಳನ್ನು ಕೂಡ ತೆಗೆದುಕೊಳ್ಬೋದು.